ತಗೊಳ್ರಿ ಮುದ್ದೆ ಬಸ್ಸಾರು. ಅಯ್ಯೋ, ಹೆಂಗಪ್ಪ ಹೇಳೋದು? ಹೇಳ ಬೇಡವಾ? ಹೇಳಿಲ್ಲ ಅಂದ್ರೆ ನನ್ನ ಮಗ ಬಿಡೋದಿಲ್ಲ. ಹೇಳಿದ್ರೆ ಇವ್ರು ಏನಂತಾರೋ ಏನೋ. ಆ, ಆ, ರೀ, ನಮ್ಮ ಮಗಂಗೆ ಮದುವೆ ವಯಸ್ಸು ಬಂತಲ್ಲ ರೀ, ಯಾವುದಾದ್ರೂ ಹುಡುಗಿನ ನೋಡಿ ಮದುವೆ ಮಾಡೋದು ಒಳ್ಳೇದೇನೋ ಅಂತ.
ಹ್ಮ್ ಅಲ್ಲ ಕಣೆ, ನಾನೇನು ಸುಮ್ ಕೂತ್ಕೊಂಡಿದ್ದೀನಿ ಅನ್ಕೊಂಡಿದ್ಯಾ? ನಮ್ಮೂರಿಂದ ಎರಡೂರ್ ಬಿಟ್ಟು ಮುಂದಕ್ಕೆ ಅಲ್ಲಿ ಒಬ್ಬ ನನ್ನ ಸ್ನೇಹಿತ ಇದ್ದಾನೆ. ಅವನು ಆ ಊರ್ ಜಮೀನ್ದಾರನೇ ಆಗ್ಬೇಕು. ಅವನ್ ಮ ಅವನ್ಗೆ ಒಬ್ಳು ಮಗಳಿದ್ದಾಳಂತೆ, ಚೆನ್ನಾಗಿದ್ದಾಳಂತಪ್ಪ. ನಮ್ಮ ಮಗಂಗೆ ಆ ಹುಡ್ಗಿನೇ ಕೊಟ್ಟು ಮದುವೆ ಮಾಡೋಣ ಬಿಡು.
ಅಲ್ಲ ರೀ, ಆ, ಏನು ನಿಮ್ಮ ಸ್ನೇಹಿತನ ಮಗಳ ಯಾರಂತ?
ಏ, ಅವನೊಬ್ಬ ಇದ್ದಾನೆ ಕಣೆ, ರುದ್ರ ಅಂತ. ಅವನ ನನ್ನ ಬಾಲ್ಯ ಸ್ನೇಹಿತ. ಅವನಿಗೆ ಒಬ್ಳು ಮಗಳವಳಂತೆ, ಚೆನ್ನಾಗಿ ಅವಳಂತಪ್ಪ. ಶಾಸ್ತ್ರ ಕೇಳಕ್ ಹೇಳಿದೀನಿ, ಏನಾದ್ರೂ ಎಲ್ಲ ಹೊಂದಾಣಿಕೆ ಆಯ್ತು ಅಂದ್ರೆ ಅವ್ಳಿಗೆ ಕೊಟ್ಟು ಮದುವೆ ಮಾಡೋದೇನೆ.
ಆ, ರೀ, ಅದು ಅದು ಹಂಗಲ್ಲ ರೀ, ಅವರೂ ಶ್ರೀಮಂತ್ರೆ, ಇನ್ನು ನಾವು ಶ್ರೀಮಂತ್ರೆ. ಆ, ಶ್ರೀಮಂತರು ಶ್ರೀಮಂತರು ಬೇಡ ಅಂತ.
ಶ್ರೀಮಂತರು ಶ್ರೀಮಂತರು ಬೇಡ, ಏನ್ ಹೇಳ್ತಿದ್ಯಾ ನೀನು? ಏನ್ ಅಮ್ಮ ಮಗ ಸೇರ್ಕೊಂಡು ಇಬ್ರು ನಾಟಕ ಮಾಡ್ತಿದ್ದೀರಾ? ನಾನ್ ಯಾರನ್ನ ತೋರಿಸ್ತೀನೋ ಅವ್ರನ್ನೇ ಮದುವೆ ಮಾಡ್ಕೋಬೇಕಷ್ಟೇ ಅವನು.
ಆ- ಅಲ್ಲ ರೀ, ನಾನು ಹಂಗೆ ಹೇಳ್ತಾ ಇಲ್ಲ. ನಮ್ಗೇನು ಕಮ್ಮಿ ಆಗಿದೆ ಹೇಳಿ? ಇಷ್ಟೊಂದು ಆಸ್ತಿ ಇದೆ, ಇರೋದೊಬ್ಬ ಮಗ. ಶ್ರೀಮಂತರ ಮನೆಯಿಂದನೇ ಯಾಕೆ ಹುಡುಗಿ ತರಬೇಕು? ಯಾವ್ದಾದ್ರು ಬಡವ್ರ ಮನೆಯಿಂದ ಹುಡುಗಿ ತಂದ್ರೆ ಪಾಪ ಅವ್ರಿಗೂ ಒಂದು ಬಾಳ್ ಕೊಟ್ಟಂಗೆ ಆಗುತ್ತಲ್ಲ ರೀ. ಬಡವ್ರ ಮನೆಯವ್ರಂತ ಕೇವಲ ಮಾಡ್ಕೊಂಬಿಡಿ, ಅವರೇನೆ ಎಲ್ಲನೂ ಚೆನ್ನಾಗಿ ನಿಭಾಯಿಸ್ಕೊಂಡು ಹೋಗ್ತಾರೆ ಅಂತ.
ಏನೇ ಮಾತಾಡ್ತಿದ್ಯಾ ನೀನು? ಏನು ನನ್ ಮರ್ಯಾದೆ ಏನಾಗ್ಬೇಕು? ಯಾವ್ದಾನ ಬಡವ್ರ ಮನೆಯಿಂದ ಹುಡುಗಿ ತರೋದು ಅಂತ ಮಾತಾಡ್ತಿದ್ಯಾ ನೋಡು. ನನ್ ಮತ್ತೆ ಕೋಪ ಬರ್ಸ್ಬೇಡ ನನಗೆ. ಏಟ್ ಕಿಟ್ ತಿಂದ್ಯಾ ಇವತ್ತು.
ಅಲ್ಲ ರೀ, ಇವಾಗ ಏನಂದೆ ನಾನು? ಬಡವ್ರ ಮನೆಯಿಂದ ಆ, ಒಬ್ಳು ಹೆಣ್ಮಗಳನ್ನ ಸೊಸೆಯಾಗಿ ತಗೊಂಡ್ರೆ ನಮಗೆ ಒಳ್ಳೇದಲ್ವಾ? ನಮ್ಗೆ ಹೆಂಗ್ ಬೇಕೋ ಹಂಗೆ ಆ, ಇಟ್ಕೊಬೋದು ಅಂತ ಹೇಳದ್ನಪ್ಪ.
ಮುಚ್ಚೆ ಬಾಯಿ. ಯಾರು ಹೇಳ್ಕೊಟ್ರು ಯಾರು ಹೇಳ್ಕೊಟ್ರು ಇಂಥದ್ದೆಲ್ಲ? ನನ್ನ ಮುಂದೆನೆ ನನ್ನ ಹತ್ರನೇ ಇಷ್ಟು ಧೈರ್ಯವಾಗಿ ಮಾತಾಡೋಷ್ಟು ಧೈರ್ಯ ಬಂದ್ಬಿಡ್ತಾ ನಿನಗೆ? ಒಂದು ಮೂಲಲ್ಲಿ ಒಂದು ಮೂಲಲ್ಲಿ ಬಿದ್ದಿರ್ಬೇಕು ನೀನು. ಬಂದ್ಬಿಟ್ಲು ಇದ್ರ ಬಗ್ಗೆ ಎಲ್ಲ ಮಾತಾಡೋದಕ್ಕೆ. ನನ್ನ ಮಗಂಗೆ ಎಂತ ಹೆಣ್ಣನ್ ತರ್ಬೇಕು ಅಂತ ನನಗ್ ಗೊತ್ತು. ನಾನು ನನ್ನ ಸ್ನೇಹಿತನ ಹತ್ರ ಮಾತಾಡಾಗಿದೆ, ಅವಳನ್ನೇ ತಗೊಂಬರೋದು.
ಅಯ್ಯೋ ದೇವ್ರೆ, ಇಲ್ಲ, ಈ ಊರನ್ನಂತೂ ನನ್ನ ಕೈಲಿ ಒಪ್ಸೋಕ್ಕಾಗೋದಿಲ್ಲ, ಒಪ್ಕೊಳ್ಳೋದಿಲ್ಲ ಇವರು. ನಾನು ಹೇಳ್ದೆ ಅವನಿಗೆ ಒಪ್ಕೊಳ್ಳೋದಿಲ್ಲ ಕಣೋ ಅಂತ, ನನ್ನ ಮಾತೇ ಕೇಳಲ್ಲಪ್ಪ ಇವನು.
ಅಮ್ಮ ಮಾತಾಡ್ದ ಅಪ್ಪನ ಹತ್ರ? ಏನಂದ್ರು ಅಪ್ಪ? ಒಪ್ಕೊಂಡ್ರು ತಾನೆ?
ಏ ಅದು ರಾಕೇಶ, ನನ್ನ ಮಾತೇ ಕೇಳಲ್ಲ ಕಣೋ ನೀನು. ನಾನು ಅವಾಗಲೇ ಹೇಳ್ದೆ ಬೇಡ, ನಿಮ್ಮಪ್ಪ ಒಪ್ಕೊಳ್ಳೋದಿಲ್ಲ ಅಂತ. ನನ್ನ ಮೇಲೆ ರೇಗಾಡ್ಬಿಟ್ರು ಗೊತ್ತಾ? ಬೇಡ ಕಣೋ, ಮರ್ತ್ಬಿಡು ಆ ಹುಡುಗಿನ.
ಮರ್ತು ಬಿಡದ ಅಮ್ಮ? ಏನಾಯ್ತಮ್ಮ? ಏನಂದ್ರು ಅಪ್ಪ? ನೀನ್ ಎಲ್ಲ ಹೇಳ್ದೆ ತಾನೆ?
ಏ ಇಲ್ಲ ಕಣೋ, ನೀನು ಒಂದು ಹುಡುಗಿನ ನೋಡ್ಕೊ ಬಂದಿದ್ಯಾ ಅಂತ ನಾನು ಹೇಳಿಲ್ಲಪ್ಪ. ಯಾಕೋ ಭಯವಾಯ್ತು. ನಾನು ಸುಮ್ಮನೆ ಹಿಂಗೆ ನಮ್ಮ ರಾಕೇಶನ್ಗೆ ಮದುವೆ ವಯಸ್ಸು ಬಂದಿದೆ, ಮದುವೆ ಮಾಡೋಣ ಅಂತ ಕೇಳಿದೆ. ಅದಕ್ಕೆ ನಿಮ್ಮಪ್ಪ ಆಲೆ ಅವರ ಯಾರೋ ಅವ್ರ ಫ್ರೆಂಡ್ ಫ್ರೆಂಡ್ ಅಂತಪ್ಪ, ಇಲ್ಲಿಂದ ಎರಡು ಹಳ್ಳಿ ಬಿಟ್ಟು ಮುಂದೆ ಅಂತೆ ಅವ್ರ ಹಳ್ಳಿ, ಅಲ್ಲಿ ಅವರು ಜಮೀನ್ದಾರಂತೆ, ಅವ್ರ ಒಬ್ಬಳೇ ಮಗಳಿದ್ದಾಳಂತೆ ಕಣೋ, ಆ, ನಿನಗೆ ನೋಡಿದಾರಂತೆ, ನಿನಗೆ ಆ ಹುಡುಗಿ ಜೊತೆಗೆ ಮದುವೆ ಮಾಡ್ತೀನಿ ಅಂತಿದ್ರು. ನಾನು ಅದಕ್ಕೆ ಆ, ಬೇಡ, ಅವರು ಶ್ರೀಮಂತ್ರೇನೆ, ನಾವು ಯಾವ್ದನ ಬಡವ್ರ ಮನೆಯಿಂದ ಹುಡುಗಿ ತಗೊಬರೋಣ ಅಂತ ಅನ್ನಪ್ಪ ಒಂದೇ ಒಂದು ಮಾತು ಹೋಗತ್ತಾ. ನನ್ನ ಮೇಲೆ ಹೆಂಗ್ ರೇಗಾಡ್ಬಿಟ್ರು ಗೊತ್ತಾ, ಹೊಡಿತೀನಿ ಅಂತೆಲ್ಲ ಅಂದ್ಬಿಟ್ರು ಕಣೋ ರಾಕೇಶ. ನನಗಂತೂ ಕಣ್ಣಲ್ಲಿ ನೀರೇ ಕಿತ್ಕೊಂಡ್ಬಿಡ್ತು.
ಅಲ್ಲಮ್ಮ, ಯಾಕಮ್ಮ ಅಪ್ಪ ಅರ್ಥ ಮಾಡ್ಕೊಳ್ಳೋದಿಲ್ಲ?
ಅಯ್ಯೋ ನಿಮ್ಮ ಅಪ್ಪ ಏನ್ ಗೊತ್ತಲ್ಲ, ದುಡ್ಡು ದುಡ್ಡು ದುಡ್ಡು, ಕನ್ಸಲ್ಲೂ ದುಡ್ಡು, ಎದ್ದಿದಾಗ್ಲೂ ದುಡ್ಡೇ. ನಿಮ್ಮ ಅಪ್ಪ ಇಂದ ಏನು ಗೊತ್ತೇನೋ, ಇಷ್ಟ ಅರ್ಥ ಮಾಡ್ಕೊಬಿಡು. ದುಡ್ಡು ಬರ್ತದೆ, ಆಸ್ತಿ ಬರ್ತದೆ ಏನಾದರೂ ಅಂತ ಅಂದರೆ ನಿಮ್ಮಪ್ಪ ಕಣ್ಣು ಮುಚ್ಕೊಂಡು ತಾಳಿ ಕಟ್ಟು ಮಗನೇ ಅಂತಾರೆ. ಏನು ಇಲ್ವಾ ಹುಡುಗಿ ಮನೆಗೆ, ಬಿಲ್ಕುಲ್ ಒಪ್ಕೊಳ್ಳೋದಿಲ್ಲ ಕಣೋ. ನೀನು ಬೇರೆ ಬಡವರ ಮನೆ ಹುಡುಗಿನ ಇಷ್ಟಪಟ್ಟಿದ್ಯಾ, ಏನು ಮಾಡಲಿ ನಾನು? ಏನು ಸಿಗುತ್ತೆ ಅವ್ರ ಕಡೆಯಿಂದ? ನಾನು ಹೆಂಗೆ ಹೇಳಿ ಒಪ್ಪಿಸ್ಲೋ? ನೀನು ಹೇಳಿದ್ರು ಅವ್ರು ಒಪ್ಕೊಳ್ಳೋದಿಲ್ಲ ಕಣೋ.
ಇಲ್ಲ ಅಮ್ಮ, ನನಗೆ ಅವಳೇ ಬೇಕು. ನಾನು ಹೋಗಿ ಆ ಹುಡುಗಿಯರ ಅಪ್ಪನ ಹತ್ರ ಮಾತಾಡ್ತೀನಮ್ಮ. ಹೆಂಗಾದ್ರೂ ಸರಿ, ನನ್ಗೆ ಆ ಹುಡುಗಿ ಬೇಕೇ ಬೇಕಮ್ಮ.
ಏ ರಾಕೇಶ, ರಾಕೇಶ ನಿಂತ್ಕೊಳ್ಳೋ, ಊಟ ಮಾಡಿ ಬಾರೋ ಹೋಗ್ಲಿ. ಇವನು ಊಟ ಮಾಡಲಿಲ್ಲ, ಈ ಕಡೆ ಅವರು ಊಟ ಮಾಡಲಿಲ್ಲ, ನಾನು ಹೆಂಗೆ ನೆಮ್ಮದಿಯಾಗಿ ಊಟ ಮಾಡೋದು? ಇವನು ಬೇರೆ ನಾಳೆ ಹೋಗಿ ಕೇಳ್ತೀನಿ ಅಂತ ಹೇಳ್ತಿದ್ದಾನೆ, ಏನಾಗುತ್ತೋ ಏನೋ. ಆ ಹುಡುಗಿರ್ ಮನೆಯವ್ರು ಒಪ್ಕೊಂಡ್ರು ಈ ನನ್ನ ಗಂಡ ಒಪ್ಕೋಬೇಕಲ್ಲ. ಯಾವಾಗಲೂ ದುಡ್ಡು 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 ಅಂತ ದುಡ್ಡಿನ ಪಿಶಾಚಿ ಆಗಿದ್ದಾನೆ. ಹೋಗುವಾಗ ದುಡ್ಡೆಲ್ಲ ಹುಂಡಿಗೆ ತುಂಬಿಸ್ಕೊಂಡೇ ಹೋಗ್ತಾನೇನೋ. ಮನೆ ಹಾಳ, ಹೆಂಡತಿ ಮಗನ ಕಷ್ಟ ಅರ್ಥನೇ ಮಾಡ್ಕೊಳ್ಳಲ್ಲ. ಛೇ.
ಸೇವಂತಿ, ನಾನು ಹೋಗಿ ಸ್ವಲ್ಪ ಬಡ್ಡಿ ದುಡ್ಡು ಕಲೆಕ್ಟ್ ಮಾಡ್ಕೊಂಬರ್ತೀನಿ. ಮನೆ ಕಡೆ ಜೋಪಾನ. ಎಲ್ಲಿಯ ನನ್ನ ಮಗ? ಇನ್ನೂ ಎದ್ದಿಲ್ವಾ?
ಇನ್ನೂ ಇಲ್ಲ ರೀ, ಇನ್ನೂ ಮಲ್ಕೊಂಡಿದ್ದಾನೆ. ಇವಾಗ ಹೋಗಿ ಕಾಫಿ ತಗೊಂಡೋಗಿ ಕೊಡ್ತೀನಿ.
ಹ್ಮ್ ಎದ್ಮೇಲೆ ಆ ವೀರಪ್ಪನ ಹತ್ರ ದುಡ್ಡು ಇಸ್ಕೊಬೇಕಿತ್ತು, ಹೋಗಿ ಇಸ್ಕೊಂಬರಕ್ ಕೇಳು.
ಆ, ಹ್ಞೂ ರೀ, ಆಯಿತು.
ಹ್ಮ್ ರೆಡಿಯಾಗಂತೂ ಆಯ್ತು. ಇವತ್ತು ಹೋಗಿ ನಾನು ಕೇಳೇ ಬಿಡ್ತೀನಿ ಅವ್ರ ಅಪ್ಪನ್ನ. ಆಗಿದ್ದಾಗ್ಲಿ, ಫಸ್ಟ್ ಅವ್ರು ಒಪ್ಕೊಳ್ಳಿ, ಆಮೇಲೆ ನಮ್ಮ ಅಪ್ಪನ ಕಡೆ ನೋಡೋಣ.
ರಾಕೇಶ ಎದ್ದಿದ್ದೇನೋ?
ಹ್ಞೂನಮ್ಮ, ಹೇಳಿದ್ನಲ್ಲ ನೆನ್ನೆನೆ ಹೋಗ್ಬೇಕು ಅಂತ.
ಏ ರಾಕೇಶ, ಇನ್ನೊಂದ್ಸರಿ ಯೋಚನೆ ಮಾಡಪ್ಪ. ಸುಮ್ಮನೆ ದುಡುಕಿ ನಿರ್ಧಾರ ತಗೋಬೇಡ ಕಣೋ. ನಿಮ್ಮಪ್ಪಯ್ಯ ಸರಿ ಇಲ್ಲ, ಕೋಪ ಜಾಸ್ತಿ.
ಅಮ್ಮ, ಅಪ್ಪಯ್ಯನ ಕೋಪ ಇದ್ದಿದ್ದೇನೆ, ಹಂಗಂತ ಅವ್ರು ತೋರ್ಸಿದ ಹುಡುಗಿಗೆಲ್ಲ ನಾನು ತಾಳಿ ಕಟ್ಟಕ್ಕಾಗಲ್ಲಮ್ಮ. ನನ್ನ ಮನ್ಸಿಗೆ ಅವಳು ಇಡ್ಸಿದಾಳೆ, ನಾನು ಅವಳನ್ನೇ ಮದುವೆ ಮಾಡ್ಕೋತೀನಿ. ಮೊದಲು ಅವ್ರ ಅಪ್ಪನ ಒಪ್ಪಿಸ್ತೀನಿ, ಆಮೇಲೆ ನಮ್ಮ ಅಪ್ಪನ ಕಡೆ ನೋಡೋಣ.
ಅಲ್ಲ ಕಣೋ, ನನ್ನ ಮಾತು ಕೇಳೋ. ನಿಮ್ಮ ಅಪ್ಪಯ್ಯ ನಿಜವಾಗ್ಲೂ ಒಪ್ಕೊಳ್ಳೋದಿಲ್ಲ ಕಣೋ.
ಅಮ್ಮ, ಒಪ್ಕೊಳ್ಳೋದಿಲ್ಲ ಅಂದ್ರೆ ಏನ್ ಮಾಡೋದು? ಮದುವೆ ಮಾಡ್ಕೊಂಡ್ಮೇಲೆ ಏನ್ ಮಾಡ್ತಾರೆ ಹೇಳೋ? ಒಪ್ಕೊಂಡ್ರೆ ಅವ್ರ ಮುಂದೆ ಮದ್ವೆ ಆಗ್ತೀನಿ, ಒಪ್ಕೊಳ್ಳಿಲ್ಲ ಅಂತ ಅಂದ್ರೆ ಅವ್ರ ಹಿಂದೆ ಮದ್ವೆ ಆಗ್ತೀನಿ. ಕೊನೆ ಪಕ್ಷ ಇನ್ನೇನ್ ಮಾಡ್ಬೋದು? ನನ್ನನ್ನ ಮನೆಯಿಂದ ಆಚೆ ಹಾಕ್ಬೋದು, ಆಸ್ತಿ ಗೀಸ್ತಿ ಏನು ಕೊಡಲ್ಲ ಅಂತ ಹೇಳ್ಬೋದು. ಏನು ಬೇಡಮ್ಮ, ಒಂದ್ ಒಳ್ಳೆ ಹೆಣ್ಣಿಗೆ ನಾನು ಬಾಳ್ ಕೊಡ್ತೀನಲ್ಲ, ನನ್ಗೆ ಅಷ್ಟೇ ಸಾಕು. ಕೈಯಲ್ಲಿ ಶಕ್ತಿ ಇದೆ ಅಮ್ಮ, ದುಡಿತೀನಿ.
ಹಲೋ ರಾಕೇಶ, ನಿಮ್ಮ ಅಮ್ಮನ ಮಾತು ಕೇಳಲ್ವೇನೋ ನೀನು?
ಅಮ್ಮ, ನೀನ್ ಇವ್ರ ಜೊತೆಗೆ ಇರ್ಬೇಡ, ನನ್ನ ಜೊತೆಗೆ ಬಂದ್ಬಿಡು, ನಾನು ಕರ್ಕೊಂಡು ಹೋಗ್ತೀನಿ. ಎಷ್ಟು ಅಂತ ನರ್ಕ ಅನ್ಭವಿಸ್ತೀಯಮ್ಮ? ತಾಳಿ ಕಟ್ಸ್ಕೊಂಡಿದ್ದೀನಿ ಅಂತ ಒಂದೇ ಮಾತ್ರಕ್ಕೆ ಅವ್ರು ಕೊಟ್ಟಿರೋ ಕಷ್ಟ ಒಂದ ಎರಡ? ಬೇಡಮ್ಮ ಬೇಡ, ಈ ನರ್ಕ ನಮಗ್ ಬೇಡ.
ನೋಡೋಣ ಬಿಡು, ಆಯ್ತು, ನೀನು ಹೋಗಿ ನೋಡು, ಮಾತಾಡು. ದೊಡ್ಡವರಾಗಿ ನಾವು ಬಂದು ಮಾತಾಡಬೇಕು. ಹ್ಞೂ ಹ್ಞೂ ಆದರೆ ಸಮಯ ಸರಿ ಇಲ್ಲ, ಏನು ಮಾಡೋದು?
ಇರ್ಲಿ ಬಿಡಮ್ಮ, ನಾನು ಹೋಗಿ ಮಾತಾಡ್ತೀನಿ. ಆಶೀರ್ವಾದ ಮಾಡಮ್ಮ.
ಒಳ್ಳೇದಾಗ್ಲಿ ಮಗನೆ, ನಿನ್ನ ಆಸೆ ಈಡೇರ್ಲಿ.
ಸರಿನಮ್ಮ, ನಾನು ಬರ್ತೀನಿ.
ಅಪ್ಪ ದೇವ್ರೆ, ಎಲ್ಲ ಒಳ್ಳೇದಾಗಂಗೆ ಮಾಡಪ್ಪ. ಹೋಗ್ತೇನೆ ಹೋಗ್ತೇನೆ ಇನ್ನೊಂದ್ಸರಿ. ಇಲ್ಲ ಅಮ್ಮ, ಇಲ್ಲ, ಹೋಗೋದಿಲ್ಲ ಅಮ್ಮ, ಇನ್ನೊಂದ್ಸರಿ ಹೋಗೋದಿಲ್ಲ. ಹೊಡಿಬೇಡಿ ಅಮ್ಮ, ಹೊಡಿಬೇಡಿ. ಅಯ್ಯೋ ಅಮ್ಮ ಬೇಡ ಅಮ್ಮ, ಹೊಡಿಬೇಡಿ ಅಮ್ಮ, ಕೈಯೆಲ್ಲ ಉರಿತಾ ಇದೆ ಅಮ್ಮ, ಹೊಡಿಬೇಡಿ. ಅಯ್ಯೋ ಅಯ್ಯೋ ಬಿಡೆ ಮಾದೇವಿ, ಪಾಪ ಕಣೆ, ಹಂಗ್ ಪರ್ಕೆ ತಗೊಂಡು ಹೊಡಿತಿದ್ಯಲ್ಲ, ನಿನ್ ಕೈ ನೈ ಕರಿನಾಗ್ರ ಕೊಡಿಯಾ. ಬಿಡೆ ಬಿಡೆ ಮಾದೇವಿ, ಪಾಪ ಆ ಹೆಣ್ಮಗ ಏನ್ ತಪ್ಪು ಮಾಡೈತಂತ ಹಿಂಗ್ ಹೊಡಿತಿದ್ಯಾ? ಹ್ಮ್ ಮುದ್ಕಿ ವಯಸ್ಕೊಂಡ್ ಬಂದೆ, ಏಟ್ ನಿಂಗೂ ಬೀಳ್ತಾವ್ ನೋಡು. ನನ್ಗೆ ಹೇಳ್ದೇನೆ ಒಂದ್ ಮಾತುನು ಮನೆಯಿಂದ ಆಚೆ ಹೋಗಿದ್ಯಾ? ಇಲ್ಲ ಅಮ್ಮ, ಇಲ್ಲ ಅಮ್ಮ, ಇನ್ನೊಂದ್ಸರಿ ಹೋಗಲ್ಲ ಅಮ್ಮ, ಹೊಡಿಬೇಡಿ ಅಮ್ಮ, ಹೊಡಿಬೇಡಿ, ನಿಮ್ ಕೈ ಮುಗಿತೀನಿ, ಹೊಡಿಬೇಡಿ ಅಮ್ಮ. ಈ ಬಿಡೆ ಮಾದೇವಿ, ನಾನೇ ಕಣೆ ಕಳ್ಸಿದ್ದು ಎಲ್ಲ ಖಾಲಿ ಆಗೈತೆ ಅಂತ, ನಂದೇ ತಪ್ಪಾಯ್ತವ, ಬೇಕಾದ್ರೆ ನಂಗೆ ಹೊಡೆದ್ಬಿಡು, ಬಿಟ್ಬಿಡೆ ಅವಳನ್ನ. ಇವಳನ್ನ ಮಾತ್ರ ಇವತ್ತು ಬಿಡಕ್ಕಿಲ್ಲ, ಕೊಂದೇ ಬಿಡ್ತೀನಿ ಇವಳನ್ನ. ಮನೆಯಿಂದ ಆಚೆ ಹೋಗ್ಬಿಟ್ಟು ಅವ್ರ ಇವ್ರ ಹತ್ರ ನನ್ನ ಬಗ್ಗೆ ಅದು ಇದು, ನಮ್ಮಮ್ಮ ಹಂಗ್ ಕಾಟ ಕೊಡ್ತಾಳೆ ಹಿಂಗ್ ಕಾಟ ಕೊಡ್ತಾಳೆ ಇವೆಲ್ಲ ಹೇಳ್ಕೊಂಬರ್ಬೇಕಂತ ಅನ್ಕೊಂಡಿದ್ಯಾ? ಇಲ್ಲ ಅಮ್ಮ, ದೇವರಣೆಗೂ ನಾನು ಏನು ಹೇಳಿಲ್ಲ ಅಮ್ಮ ನಿಮ್ ಬಗ್ಗೆ. ಇಲ್ಲ ಅಮ್ಮ, ನಾನೇನು ಹೇಳಿಲ್ಲ. ಮಮ್ಮಿ ಬರೀ ಸುಳ್ಳು ಹೇಳ್ತಾಳೆ ಇವಳು, ಇವಳೇ ಎಲ್ಲರ ಹತ್ರ ಹೇಳ್ಕೊಂಬರೋದು. ಅದಕ್ಕೆ ಮಮ್ಮಿ ಎಲ್ಲಾರು ಹೊರಗಡೆ ಹೋಗು, ಎಲ್ಲರೂ ಒಳ್ಳೆ ನಮ್ಮನ್ನ ತಿನ್ನೋ ತರಾನೇ ನೋಡ್ತಿರ್ತಾರೆ, ಎಲ್ಲದಕ್ಕೂ ಇವಳೇ ಕಾರಣ. ಹ್ಞೂ ಮಗಳೇ, ನನಗೆ ಗೊತ್ತು, ನನಗೆ ಗೊತ್ತು ಇವಳೇ ಕಾರಣ ಅಂತ. ನನ್ನ ಮಾನ ಮರ್ಯಾದೆ ಎಲ್ಲ ಕಳೆದ್ಬಿಟ್ಲು. ಇಲ್ಲ ಅಮ್ಮ, ನಾನು ಏನು ಹೇಳಿಲ್ಲ ಅಮ್ಮ, ನಾನು ಯಾರ ಹತ್ರನೂ ಮಾತಾಡೋದು ಇಲ್ಲ. ನಾನು ಅಂಗಡಿಗೆ ಹೋದೆ, ಎಲೆ ತಗೊಂಡ್ ಬಂದೆ ಅಷ್ಟೇ, ನಾನು ಯಾರನ್ನು ಮಾತಾಡ್ಸಿಲ್ಲ ಅಮ್ಮ, ಹೊಡಿಬೇಡಿ ಅಮ್ಮ.
ಮಾದೇವಿ, ಏನೇ ಏನೇ ಏನ್ ಮಾಡ್ತಿರೋದು?
ಅಲ್ಲೋಡು ಪಾಪಣ, ನಿನ್ ಮಗಳನ್ನ ಕೊಂದೇ ಬಿಡ್ತಾಳೆ ಕಣೋ ಈ ಮನೆ ಹಾಳಿ. ಪಾಪ ಕಣೋ, ಆ ಹುಡುಗಿಗೆ ದನಕ್ಕೆ ಚೆಚ್ಚಂಗ್ ಚೆಚ್ಚತಾವಳೆ.
ಏನಂತೆ ಮಾದೇವಿ, ಏನಕ್ಕೆ ಅವಳಿಗೆ ಹಂಗ್ ಹೊಡಿತಿದ್ಯಾ?
ಹ್ಮ್ ಬಾ ಕೇಳ್ಬಾ, ಏನಂತ ಕೇಳ್ಬಾ, ಎಂತ ಕೆಲಸ ಮಾಡಾಳು?
ಏನ್ ಮಾಡಿದ್ಲು ಅಂತ ನನ್ನ ಮಗಳು?
ಈ ಪಾಪಣ್ಣ ಏನೋ ಮಾಡ್ತಾಳೆ ಹೇಳೋ. ಪಾಪ ನಮ್ ಪ್ರಿಯ, ನಾನು ಎಲ್ಲಡಿಕೆ ಖಾಲಿ ಆಗಿತ್ತು ಕಣೋ, ಒಂಚೂರು ಎಲೆ ತಗೊಬರೋ ಅಂಗಡಿಗೆ ಹೋಗಿ ಅಂತ ನಾನೇ ಕಳಿಸಿದ್ದು. ನನಗೆ ಹೇಳ್ದಂಗೆ ಹೋಗೋಳು ಮನೆಯಿಂದ ಆಚೆಗೆ ಅಂತ. ಮನೆಗೆ ಬಂದ ತಕ್ಷಣ ಮೂಲಲ್ಲಿದ್ದು ಬರ್ಲು ತಗೊಂಡು ತನಗೆ ಚೆಚ್ಚಂಗೆ ಚೆಚ್ಚತಾವಳು ನೋಡ ಪಾಪ. ಮೈಯೆಲ್ಲ ಬರೆ ಬಂದು ಹೋಗೈತ್ ಪಾಪ, ನೋಡ್ ಗಡ ಗಡ ನಡುಗ್ತೈತಿ ಹುಡುಗಿ.
ಬಿಸಾಕೆ ಬಿಸಾಕೆ ಪರ್ಕೆನಾ?
ನೀನ್ ಯಾವಾಗ್ಲೂ ಹಿಂಗೆ ವಯಸ್ಕತನೇ ಇರು ನೀನು. ನಾಳೆ ದಿನ ಯಾವನ್ ಜೊತೆಗಾನ ಓಡೋಡ್ಬಿಡ್ತಾಳೆ.
ಹೋದ್ರೋಗ್ತಾಳೆ ಬಿಡೆ, ನಿನ್ನಂತ ರಾಕ್ಷಸಿ ಜೊತೆಗೆ ಇರೋ ಬದಲು ಹೋದ್ರೆ ಎಷ್ಟೋ ಚೆನ್ನಾಗಿರ್ತಾಳೆ ಅವಳು.
ಹ್ಮ್ ಜಂಗಲ್ ಮಾಡ್ಕೊಂಡು ಹಾಳಾಗೋಗ್ರಿ. ನಡಿ ಮಗಳೇ, ನಾ ಹೋಗೋಣ.
ಇದುಳಮ್ಮ ಇದುಳಮ್ಮ ಪ್ರಿಯ.
ಅಪ್ಪ, ನನ್ನನ್ನು ಬಿಟ್ಟು ಎಲ್ಲೂ ಹೋಗ್ಬೇಡಿ ಅಪ್ಪ. ನೀವಿಲ್ಲ ಅಂದ್ರೆ ಅಮ್ಮ ನನಗೆ ತುಂಬಾ ಟಾರ್ಚರ್ ಕೊಡ್ತಾಳೆ, ಹೊಡಿತಾಳಪ್ಪ. ಎಲ್ಲೂ ಹೋಗ್ಬೇಡಿ ಅಪ್ಪ. ಇಲ್ಲಾಂದ್ರೆ ನನ್ಗೊಂದು ತೊಟ್ಟು ವಿಷನಾದ್ರೆ ಕೊಟ್ಬಿಡಿ ಅಪ್ಪ, ಕುಡಿದು ಸತ್ತೋಗ್ಬಿಡ್ತೀನಿ. ನನಗಂತೂ ಹಿಂಸೆ ತಡ್ಕೊಳಕ್ ಆಗಲ್ಲ ಅಪ್ಪ.
ಹೆದ್ರು ಬೇಡ ಮಗಳೇ, ಹೆದ್ರು ಬೇಡ, ನಾನು ಇದ್ದೀನಿ, ನಾನೆಲ್ಲ ನೋಡ್ಕೋತೀನಿ ಮಗಳೇ. ನಿಂಗೆ ಆದಷ್ಟು ಬೇಗ ಒಂದು ಒಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿ ಕಳಿಸ್ಬಿಡ್ತೀನಿ, ನೆಮ್ಮದಿಯಿಂದ ಇರುವಂತೆ.
ಹೂನು ಪಾಪಣ್ಣ, ಯಾವ್ದನ ಒಂದೊಳ್ಳೆ ಹುಡುಗನ್ ನೋಡಿ ಮದುವೆ ಮಾಡಿ ಕಳಿಸ್ಬಿಡಪ್ಪ. ಈ ನರ್ಕದಿಂದ ದೂರ ಮಾಡೋ. ನನಗಂತೂ ನಮ್ಮ ಪ್ರಿಯನ್ ಕಷ್ಟ ನೋಡಕ್ಕಾಗ್ತಿಲ್ಲ ಪಾಪ. ಈ ತಬ್ಲಿಗೆ ಆ ದೇವರೇ ಗತಿ. ನನಗಂತೂ ನೋಡಕ್ಕಾಗ್ತಿಲ್ಲ ಕಣ ಪಾಪಣ್ಣ. ತನಗೆ ಚೆಷ್ಟ ಚೆಸ್ತಾಳಲ್ಲೋ ಅವಳ ಕೈ ಸೇದೋಗ. ಅಯ್ಯೋ ದೇವ್ರೆ, ಪ್ರಿಯಾ, ನಿಮ್ಮಮ್ಮ ಹಾಗೆಲ್ಲ ಹೊಡೆದ್ಬಿಟ್ರ ನಿನ್ಗೆ? ಹೌದು ಅಕ್ಕ, ನನಗಂತೂ ಬದುಕದೆ ಬೇಡ ಅಂತ ಅನಿಸ್ಬಿಡ್ತು ಆ ಕ್ಷಣ. ಏನೋ ತಪ್ಪು ಮಾಡಿಲ್ಲ ಅಂತ ಅಂದ್ರು ಹೆಂಗ್ ಹೊಡಿತಾ ಇದ್ರು ಗೊತ್ತಾ ಅಕ್ಕ? ಸರಿ, ಮುಂದೆ ಏನಾಯ್ತು? ಅದ್ಯಾರೋ ಹುಡುಗ ಅದ್ಯಾರೋ ಹುಡುಗ ನೀನು ಇಷ್ಟಪಟ್ಟಿದ್ರಲ್ಲ, ಆ ಹುಡುಗ ಮನೆಗೆ ಬಂದು ಕೇಳಿದ್ರಾ? ಫ್ರೆಂಡ್ಸ್, ನಿಮ್ಮೆಲ್ಲರಿಗೂ ನಾವು ಮಾಡ್ತಿರೋಂಥ ಸ್ಟೋರಿ ಇಷ್ಟ ಆಗ್ತಿದೆ ಅಂದ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್ ಮಾಡೋದನ್ನ ಮರಿಬಿಡಿ. ಮತ್ತು ಯಾರೆಲ್ಲ ಹೊಸದಾಗಿ ನೋಡ್ತಿದ್ದೀರಾ, ಸಬ್ಸ್ಕ್ರೈಬ್ ಮಾಡ್ದೇನೆ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ, ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಮತ್ತು ನಾವು ದಿನಕ್ಕೆ ಮೂರು ವಿಡಿಯೋ ಹಾಕ್ತಿದ್ದೀವಿ, ಬೆಳಗ್ಗೆ ಏಳು ಗಂಟೆಗೆ, ಮಧ್ಯಾಹ್ನ ಒಂದು ಗಂಟೆಗೆ ಮತ್ತು ಸಂಜೆ ಏಳು ಗಂಟೆಗೆ ದಿನಕ್ಕೆ ಮೂರು ವಿಡಿಯೋ ಪ್ರಸಾರ ಆಗ್ತಾ ಇದೆ. ದಯವಿಟ್ಟು ನಮ್ಮ ಚಾನಲ್ಗೆ ಸಪೋರ್ಟ್ ಮಾಡಿ. ಆ, ನಮ್ಮ ಈ ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ. ಹ್ಮ್, ಅಲ್ಲಿವರೆಗೂ ಬಾಯ್.